ವಯಸ್ಸು ಅದಕ್ಕೇನು ಸಂಬಂಧ ರೀ? ಬಂದು ನಿಂತಕ್ಕೆ ಅದಕ್ಕೆ ಏನಾಗ್ತದೆ?
ಅದೇ ಎದಕ್ಕೆ ಸಂಬಂಧ ಅಂತಂದ್ರೆ ಅದ ಸ್ಟೂಡೆಂಟ್ ಸ್ಟೂಡೆಂಟ್ ನಿಮ್ಗೆ ಕೇಳಲೇಬೇಕು.
ಅಲ್ಲಿ ನೀವು ಯಾರು ಹಂಗಂದ್ರೆ ಕೇಳೋಕೆ? ಸ್ಟೂಡೆಂಟ್ ಅಂದ್ರೆ ಅಲ್ಲಿ ಹೋಗಿ ಕೇಳ್ರಿ, ವೈಸ್ ಚಾನ್ಸಲರ್ ಕೇಳ್ರಿ.
ನೀವು ಯಾರು ಇದ್ರಲ್ಲಿ ನೀವು ಕೇಳಲೇಬೇಕು. ನೀವು ಯಾರು ಕೇಳಂದ್ರೆ ಮತ್ತೆ ನೀವು ಯಾರು ನಮ್ಗೆ ಕೇಳ್ತೀರಿ?
ನಮಗೆ ನೀವು ಸಂಬಂಧ ಇಲ್ಲ, ನಮಗೆ ಸಂಬಂಧ ಇಲ್ಲ. ಅಲ್ಲಿ ಹೋಗಿ ಕೇಳ್ರಿ, ವಿ ಸಿ ಅವ್ರು ಕೇಳ್ರಿ, registrar ಕೇಳ್ರಿ.
ಯಾರಿಗೆ ಕೇಳೋದು? ನಿಮಗೆ head of head of the library ನೀವು ನಿಮ್ಗೆ ಕೇಳಕತ್ತೀನಿ.
ಅದು ಗೊತ್ತದ ಮಲ್ಲಪ್ಪ, ಗೊತ್ತದ ಗೊತ್ತದ.
ಹಾಂ, ಮತ್ತೆ ಗೊತ್ತು, ಏನು ಗೊತ್ತದ? ಇದನ್ನೆಲ್ಲ ಮಾಡೋಕ್ಕಿದ್ರೆ ನಿಮಗೆಲ್ಲ ಬೇರೆ ಅಧಿಕಾರಿ ಯಾರು ಕೊಟ್ಟದ್ದು? ಇದನ್ನೆಲ್ಲ ಯಾರು ಸರ್? ಇದೇನು ಧರ್ಮ ಧರ್ಮಛತ್ರನ, ಏನು ಧಾರ್ಮಿಕ ಕೇಂದ್ರನ, ಏನು ಸರ್ ಇದು?
ಅದು ಏನಾದ್ರೆ ಕೇಳ್ರಿ, ನಿಮಗೆ ನಿಮ್ಗೆ ಅಷ್ಟದಲ್ಲ
ಅದೇ ನಾನು ಕೇಳ್ತಾ ಇರೋದು, ಇದೇನು ಲೈಬ್ರರಿನ, ಏನು ಧರ್ಮಛತ್ರನ ಅಥವಾ ಟೆಂಪಲ್ಲ, ಏನು ಹಿಂದೂ ಧರ್ಮದ ಗುಡಿನ?
ಕೇಳ್ರಿ. ಏನಾರು ಅನ್ಕೊಡ್ರಿ, ನೀವು ಏನಂತೀರ ಅನ್ಕೊಡ್ರಿ, ಆಯ್ತಾ?
ಮತ್ತೆ ನೀವು ಏನು ಬೇಕಾದ್ರೂ ಮಾಡ್ತೀರಿ. ಹುಡುಗರು ಮಾ ಕೇಳಿದ್ರೆ ಹುಡುಗರು ಮಾಡ್ಯಾರ ಅಂತ ಹೇಳ್ತೀರಿ, ಮತ್ತು ಸ್ಟಾಫ್ ಎಲ್ಲ ಮಾಡ್ತೀರಿ.
ಸ್ವೀಟ್ ಡಿಸ್ಟ್ರಿಬ್ಯೂಟ್ ಮಾಡಿ.
ಕೇಳಿದ್ರೆ ವಿ ಸಿ ಕೇಳು, ಹೈಯರ್ ಅಥಾರಿಟಿ ಕೇಳು.
ಮತ್ತು ಹೌದ್ರಿ, ನೀವು ಅನ್ಯ ಅನ್ವಾಂಟೆಡ್ ಥಿಂಗ್ಸ್ ಕೇಳಿದ್ರೆ ಅಂದ್ರೆ ಏನು ಮಾಡ್ತಾರೆ?
ಸರ್, ನೀವು ಅನ್ವಾಂಟೆಡ್ ಥಿಂಗ್ಸ್ ಇದು
ಇದು ಬಸಂತ ಪಂಚಮಿ ಸರಸ್ವತಿ ಪೂಜೆ ಮಾಡ್ತಾರಂತ ಮಾಡ್ತಾರೆ ಅದನ್ನು.
ಬಸವ ಪಂಚಮಿ ಯೂನಿವರ್ಸಿಟಿಗೆ ಏನು ಸಂಬಂಧ? ನಿಮ್ಮ ಮನ್ಯಾಗ ಮಾಡ್ಕೊಳ್ರಿ.
ನೀವು ಅದೇ ಹೇಳ್ಬೇಡ್ರಿ, ನೀವು ನಮ್ಗೆ ನೀವು ಹೇಳ್ಬೇಡ್ರಿ ಅದೆಲ್ಲ.
ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಪ್ರಕಾರ ನಿಮ್ದು ಏನೇ ರಿಲಿಜನ್ ಸಂಬಂಧಪಟ್ಟಂಗೆ ಏನಿದ್ರು ನಿಮ್ಮ ಮನ್ಯಾಗ ಮಾಡ್ಕೊಳ್ರಿ. ಇಲ್ಲಿ ಯಾಕ?
ಆಯ್ತು, ನೀವು ಮಾಡ್ಕೊಡ್ರಿ, ಏನು ಮಾಡ್ತಾರೆ.
ಹಾಂ, ಏನು ಮಾಡ್ಕೊಂತೀರಿ ಮಾಡಿ ಗೊತ್ತ ನಮ್ಗೆ ಏನು ಮಾಡ್ಕೊಳ್ಳೋದು ಅಂತೇಳಿ. ಹಾಂ, ಮನ್ಸಿಗೆ ಬಂದದ್ದೆಲ್ಲ ಮಾಡ್ತೀರಿ ನೀವು. ನೀವು ದೇವಸ್ಥಾನ ಅನ್ಕೊಂಡ್ರಿ ಇದನ್ನೆಲ್ಲ. ನಿಮ್ಗೆ ಏನೇ ಇದ್ರು ಮನ್ಯಾಗ ಮಾಡ್ಕೊಳ್ರಿ. ಸ್ವೀಟನ್ನು ನೀವು ಹೋಳಿಗೆ ಮಾಡ್ಕೊಂಡು ನೋಡ್ರಿ. ಲೈಬ್ರರಿ ಅನ್ನೋ ಗೌರವ ಇಲ್ಲ, ಪುಸ್ತಕ ಇಲ್ಲ, ಓದಿ ಬರೆದು ಡಾಕ್ಟ್ರೇಟ್ ಪದವಿ ತಗೊಂಬಂದು ಗಂಟೆ ಬಾರಿಸಿದೆ ಪೂಜೆ ಮಾಡಿದ್ರೆ ಇಲ್ಲೇ ಹಾಕಿರ್ತೀರಿ. ಹೋಗ್ರಿ ಮಠ ಮಂದಿರಗಳಿಗೆ, ಅಲ್ಲೇ ಅಲ್ಲೇ ಗಂಟೆ ಬಾರಿಸ್ಕೊಂಡು ಅಲ್ಲೇ ಪೂಜೆ ಮಾಡ್ಕೊಂತ ಹೋಡ್ರಿ. ನೀತಿ ಪಾಠ ಹೇಳ್ತಾರೆ ಅವರೆಲ್ಲ, ನಾನೇನು ಕೇಳ್ತೇನೆ ಅಂತೇಳಿ. ನೀವೆಲ್ಲ ಏನ್ರಿ ಹುಡುಗರು ಪಾಠ ಹೇಳೋದು ನಿಮ್ಮ ಜನ್ಮ? ನೀವು ಇಲ್ಲಿ ಪೂಜೆ ಮಾಡಿದ್ರೆ ಇಲ್ಲೇ ಹಾಕಿರ್ತಿದ್ರಿ. ಈ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಏನ್ ಮಾಡ್ಬೇಕಾದ್ರೂ ಮಾಡಲ್ಲ. ಊದಿನ ಕಡ್ಡಿ ಹಚ್ಚಿದೆ, ಪೂಜೆ ಮಾಡಿದೆ, ಮಂತ್ರ ಹೇಳಿದೆ, ಇಡೀ ಯೂನಿವರ್ಸಿಟಿ ಗಬ್ಬೆಬ್ಬಿಸೋಗ್ಬಿಟ್ರಿ ನೀವೆಲ್ಲ. ಅಕ್ಕಪಕ್ಕ ಓದೋ ಹುಡುಗರಿಗೆಲ್ಲ ಡಿಸ್ಟರ್ಬೆನ್ಸ್. ಯಾವ್ದೋ ಸರಸ್ವತಿ ಸ್ಮೃತಿ, ಯಾವ್ದೋ ಮನುಸ್ಮೃತಿ, ಮತ್ತೊಂದು ಮತ್ತೊಂದೆಲ್ಲ ಮೇಲೆ ಮಾಡ್ತಾರೆ. ಎಸ್, ನಾನು ಮುಸ್ಲಿಂ, ನಾಳೆ ನಮಾಜ್ ಮಾಡೋ ಅವಕಾಶ ಕೊಡ್ರಿ, ನಾನು ಬೌದ್ಧ ಇದ್ದೀನಿ, ನಾಳೆ ಮಠ ಮಂದಿರ ಮಾಡ್ತಾರೆ ಕೊಡ್ತೀರಿ? ನಾಟಕ ಮಾಡಕತ್ತೀರಲ್ಲ ಯೂನಿವರ್ಸಿಟಿಯಲ್ಲಿ. ಪೂಜೆ ಮಾಡಿದೆ, ಪುಸ್ತಕ ಮಾಡಿದೆ, ದೇವಸ್ಥಾನ ಅಂತ ಹೆಸರು ಇಡ್ರಿ. ಸೆಂಟ್ರಲ್ ಯೂನಿವರ್ಸಿಟಿ, ಕರ್ನಾಟಕ ಕೇಂದ್ರ ವಿಶ್ವವಿದ್ಯಾಲಯ ಅಲ್ಲ ಇದು, ಹಿಂದೂ ದೇವಸ್ಥಾನ ಅಂತ ಹೇಳ್ರಿ ಹೆಸರು ಇದಕ್ಕೆ. ಹಾ, ಸಂಸ್ಕಾರ ಅಂತ ಎಲ್ಲರೂ ಇವರೆಲ್ಲ ಇವರಿಗೆಲ್ಲ ಡಾಕ್ಟ್ರು, ಮತ್ತೊಂದು ಪ್ರೊಫೆಸರು, ಕೆಲವು ಉದ್ಯೋಗಗಳ ಪದವಿ ಬೇರೆ ಕೇಳಿ.